ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮಹಾಮಂಡಳಿಯ ನಲವತ್ತೊಂದನೇ ವರ್ಷದ ರಾಜ್ಯ ಮಟ್ಟದ ಸಮ್ಮೇಳನದ ಉದ್ಘಾಟನೆಯನ್ನು ನಿವೃತ್ತ ಅಂಗನವಾಡಿ ಕಾರ್ಯಕರ್ತೆಯರು ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮಹಾಮಂಡಳಿಯ ಅಧ್ಯಕ್ಷರಾದ ಶ್ರೀ ಜಿ ಆರ್ ಶಿವಶಂಕರ್ ಅವರಿಂದ ಸಂಘಟನೆಯನ್ನು ಪ್ರಾರಂಭಿಸಲಾಯಿತು. ಪ್ರಾರಂಭದಿಂದ ಇಂದಿನವರೆಗೂ ಹಲವಾರು ಹೋರಾಟಗಳನ್ನು ಮಾಡುತ್ತಲೇ ಬಂದಿರುತ್ತಾರೆ. ಸಂಘಟನೆ ಬೆಳೆದು ಬಂದ ದಾರಿಯ ಬಗ್ಗೆ ಸವಿವರವಾಗಿ ತಿಳಿಸಿ, ಸಂಘಟನೆಯಲ್ಲಿ ಮುಖ್ಯವಾಗಿ ಒಗ್ಗಟ್ಟು ಹಾಗೂ ನಿಸ್ವಾರ್ಥ ನಾಯಕತ್ವದ ಹೋರಾಟವಿರಬೇಕು ಎಂದು ರಾಜ್ಯಮಟ್ಟದ ಸಮ್ಮೇಳನದಲ್ಲಿ ಕರೆ ನೀಡಿದರು. ಮುಂದಿನ ದಿನಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕನಿಷ್ಠ ವೇತನ, ಕೆಲಸ ಕಾಯಂಗೊಳಿಸುವಿಕೆ, ಇ ಎಸ್ ಐ ಸೌಲಭ್ಯ, ಪಿ ಎಫ್ ಸೌಲಭ್ಯ, ನಿವೃತ್ತ ಕಾರ್ಯಕರ್ತರಿಗೆ ಪಿಂಚಣಿ ವ್ಯವಸ್ಥೆ ಇನ್ನಿತರ ಎಲ್ಲ ಬೇಡಿಕೆಗಳನ್ನು ಪಡೆದುಕೊಳ್ಳಲು ಸಂಘಟನೆಯ ವತಿಯಿಂದ ನಿರಂತರ ಹೋರಾಟ ಇದ್ದೇ ಇರುತ್ತದೆ ಎಂದು ಸಮ್ಮೇಳನದಲ್ಲಿ ತಿಳಿಸಿದರು. ಈ ಸಮ್ಮೇಳನದಲ್ಲಿ ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗವಹಿಸಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದರು.
ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ಮಹಾಮಂಡಳಿಯ ವತಿಯಿಂದ ರಾಜ್ಯ ಮಟ್ಟದ ಸಮ್ಮೇಳನ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತು ಮಹಾಮಂಡಳಿ ಪ್ರಾರಂಭ ಆಗಿ ನಲವತ್ತೊಂದು ವರ್ಷ ಆಯಿತು. ಹನ್ನೆರಡನೇ ರಾಜ್ಯ ಮಟ್ಟದ ಸಮ್ಮೇಳನ ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯದ ಎಲ್ಲ ಕಡೆಯಿಂದನೂ ಸಹ ಸುಮಾರು ಎಂಟುನೂರ ಐವತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳು ಇವತ್ತು ಭಾಗವಹಿಸ್ತಾ ಇದ್ದಾರೆ. ಪ್ರಮುಖವಾಗಿ ಇವತ್ತು ಒಂದು ನಲವತ್ತೊಂದನೆಯ ವಾರ್ಷಿಕೋತ್ಸವವನ್ನು ನಡೆಸಬೇಕು ಅಂತ ಒಂದು, ಎರಡನೇದೇನು ಗೊತ್ತಾ, ಅಂಗನವಾಡಿ ಕಾರ್ಯಕರ್ತರಿಗೆ ಬಾಧಿಸ್ತಕ್ಕ ಸಮಸ್ಯೆಗಳ ಬಗೆಗೆ ಇವತ್ತು ಚರ್ಚೆ ಮಾಡೋದಕ್ಕೋಸ್ಕರ ಈ ಸಮ್ಮೇಳನನ ಕರೆತಾ ಇದ್ದೇವೆ. ರಾಜ್ಯದಾದ್ಯಂತ ಇವತ್ತು ಅಂಗನವಾಡಿ ಕಾರ್ಯಕರ್ತರಿಗೆ, ಯಾಕೆಂದರೆ ಸರ್ಕಾರದಲ್ಲಿ ಇವತ್ತು ಎಲ್ಲ ಹುದ್ದೆಗಳನ್ನು ಸಹ ಕಾಯಂ ಮಾಡ್ತಾ ಇದ್ದಾರೆ. ಇವತ್ತು ಅಂಗನವಾಡಿ ಪ್ರಾರಂಭ ಎಪ್ಪತ್ತೈದರಿಂದ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ ಅವ್ರಿಗೆ ಕೆಲಸದ ಭದ್ರತೆ ಇಲ್ಲ, ಕನಿಷ್ಠ ವೇತನವೂ ಸಿಗ್ತಾ ಇಲ್ಲ. ಅದಲ್ಲದೆ ಇವತ್ತೇನು ಗೊತ್ತಾ, ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಈ ವಿಷಯಗಳ ಬಗ್ಗೆಗೂ ಚರ್ಚೆ ನಡೆಸೋದಕ್ಕೆ ಇಲಾಖೆಯ ಕಾರ್ಯದರ್ಶಿಗಳಾಗಿರ್ತಕ್ಕ ಶ್ಯಾಮಲಾ ಇಕ್ಬಾಲ್ ಅವರು ಬರ್ತಾ ಇದ್ದಾರೆ. ಮಂತ್ರಿಗಳು ಒಪ್ಕೊಂಡಿದ್ರು, ಆದರೆ ಅವರು ಪಾಪ ಆಕ್ಸಿಡೆಂಟ್ ಪ್ರಯುಕ್ತ ಮಂತ್ರಿಗಳು ಇವತ್ತು ಈ ಸಮ್ಮೇಳನಕ್ಕೆ ಭಾಗವಹಿಸಿಲ್ಲ. ಆದರೆ ಪ್ರಮುಖವಾಗಿ ಇವತ್ತು ಇದ್ರೊಳಗಡೆ ಚರ್ಚೆ ಮಾಡ್ತಕ್ಕ ವಿಷಯಗಳ ಬಗೆಗೆ ಹಲವಾರು ನಿರ್ಣಯಗಳನ್ನ ತಗೊಳ್ತಾ ಇದ್ದೇವೆ. ರಾಜ್ಯದಾದ್ಯಂತ ಮಹಾಮಂಡಳಿಗೆ ಏನು ಇವತ್ತು ಪ್ರಾರಂಭದಿಂದ ಬೆಂಬಲ ಕೊಟ್ಕೊಂಡು ಬರ್ತಾ ಇದ್ದಾರೆ, ಆ ಬೆಂಬಲನ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಈ ಸಮ್ಮೇಳನದಲ್ಲಿ ವ್ಯಕ್ತಪಡಿಸೋದಲ್ಲದೆ ಮುಂದಿನ ದಿವಸದೊಳಗಡೆ ರಾಜ್ಯದಾದ್ಯಂತ ಯಾವ ರೀತಿ ಕಾರ್ಯಕ್ರಮಗಳನ್ನ ಹಾಕಬೇಕು ಮತ್ತು ಸರ್ಕಾರ ಇವರ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಆದರೆ ಅದಲ್ಲದೆ ಫಲಾನುಭವಿಗಳಿಗೂ ಸಹ ಏನು ಅಂಗನವಾಡಿಗಳಿಗೆ ಸರಬರಾಜು ತಕ್ಕ ಪೌಷ್ಟಿಕಾಹಾರ ಏನಿದೆ ಅದರ ಗುಣಮಟ್ಟನೂ ಸಹ ಸರಿ ಇಲ್ಲ. ಅನೇಕ ಕಡೆ ಇವತ್ತು ರಾಜ್ಯದ ಬಹುತೇಕ ಕಡೆ ಅಂಗನವಾಡಿಗಳಿಗೆ ಸರಬರಾಜು ಮಾಡ್ತಕ್ಕ ಪೌಷ್ಟಿಕಾಹಾರದ ಕಳಪೆ ಮಟ್ಟದ ಪೌಷ್ಟಿಕಾಹಾರ ಇದೆ.
ಅದಲ್ಲದೆ ಅಂಗನವಾಡಿ ಕಾರ್ಯಕರ್ತರಲ್ಲಿ ಇವತ್ತೇನೆಂದರೆ ಹಲವಾರು ಸಮಸ್ಯೆಗಳು, ಮುಖ್ಯ ಸೇವಿಕೆಯರುಗಳು ಅಂತ ಒಂದು ಸಮಸ್ಯೆ ಇದೆ. ಅವರು ಕಳೆದ ಐದು ಹತ್ತು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ಒಂದೇ ಸ್ಥಳದಲ್ಲಿಟ್ಟು ಭ್ರಷ್ಟಾಚಾರಕ್ಕೆ ಅವಕಾಶ ಆಗಿದೆ. ಇವತ್ತು ಹಿಂದೆ ಅಂಗನವಾಡಿ ಕಾರ್ಯಕರ್ತರನ್ನ ಸಹಾಯಕರನ್ನ ಆಯ್ಕೆ ಮಾಡೋದಕ್ಕೆ ಯಾವುದೂ ಭ್ರಷ್ಟಾಚಾರ ನಡೀತಾ ಇಲ್ಲ. ಆದರೆ ಇವತ್ತೇನು ಅಂತಂದರೆ ಅಂಗನವಾಡಿ ಹುದ್ದೆಗೆ ನೇಮಕ ಮಾಡೋದಕ್ಕೆ ಎರಡು ಲಕ್ಷ ರೂಪಾಯಿ, ಸಹಾಯಕರ ಹುದ್ದೆಗೆ ಒಂದು ಲಕ್ಷ ರೂಪಾಯಿ. ಈ ಪದ್ಧತಿಯ ವಿರುದ್ಧನೂ ಸಹ ಹೋರಾಟ ಮಾಡೋದಕ್ಕೆ ಮಹಾಮಂಡಳಿ ಇವತ್ತು ಕಾರ್ಯಕ್ರಮನ ರೂಪಿಸ್ತೇವೆ. ಮುಂದೆ ಬರುವ ದಿವಸದಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಕೆಲಸದ ಭದ್ರತೆ ಇರಬೇಕು. ಈಗಾಗಲೇ ಗುಜರಾತ್ ಸರ್ಕಾರದಲ್ಲಿ ಕೋರ್ಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತರನ್ನ ಕಾಯಂ ಮಾಡಬೇಕು ಅಂತ ಒಂದು ತೀರ್ಮಾನ ಏನಾಗಿದೆ, ಆ ತೀರ್ಮಾನ ಕರ್ನಾಟಕ ಸರ್ಕಾರವನ್ನು ಸಹ ಅನುಷ್ಠಾನಗೊಳಿಸಿ ಅಂಗನವಾಡಿ ಕಾರ್ಯಕರ್ತನ ಸಹಾಯಕರನ್ನ ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು. ಅದಲ್ಲದೆ ಇವತ್ತೇನು ಗೊತ್ತಾ, ನಮ್ಮ ಅಂಗನವಾಡಿಗಳಿಗೆ ಇವತ್ತು ಅಲ್ಲಿ ಅಲ್ಲಿ ಶಾಲಾ ಪೂರ್ವ ಶಿಕ್ಷಣ ಕೊಡುವಂಥ ವ್ಯವಸ್ಥೆನ ಮತ್ತು ಅಲ್ಲಿ ಕಾನ್ವೆಂಟ್ ರೀತಿಯಲ್ಲಿ ಮಾಡೋದು ಕೋರ್ಟ್ ಮಾಡಿದ್ದಾರೆ. ನಮ್ಮ ಒತ್ತಾಯ ಏನು ಅಂತಂದರೆ ರಾಜ್ಯದ ಎಲ್ಲ ಅಂಗನವಾಡಿಗಳಲ್ಲೂ ಸಹ ಆ ಪದ್ಧತಿ ಬರಬೇಕು.
ನಮಸ್ತೆ, ನನ್ನ ಹೆಸರು ಪವಿತ್ರ ಅಂತ. ನಾನು ಮಡಿಕೇರಿ ತಾಲೂಕು ಅಂಗನವಾಡಿ ಕಾರ್ಯ ಕಾರ್ಯಕರ್ತೆ ಆಗಿದ್ದೇನೆ ಹಾಗೂ ಮಡಿಕೇರಿ ತಾಲೂಕು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಸಂಘದ ಅಧ್ಯಕ್ಷೆ ಆಗಿದ್ದೇನೆ. ನಮ್ಮ ನಾವು ಮಡಿಕೇರಿಯಿಂದ ಬಂದಿದ್ದೀವಿ. ಇವತ್ತು ಇಲ್ಲಿ ನಮ್ಮ ರಾಜ್ಯ ಮಟ್ಟದ ಸಮ್ಮೇಳನ ನಡೀತಾ ಇದೆ. ನಮ್ಮದು ಪ್ರಮುಖವಾದ ಬೇಡಿಕೆ ಏನು ಅಂತೇಳಿದರೆ, ಮೊದಲನೇದಾಗಿ ನಮಗೆ ಕನಿಷ್ಠ ವೇತನ ಜಾರಿಗೊಳಿಸಬೇಕು ಸರ್ಕಾರ. ಮತ್ತು ಇನ್ನೊಂದೇನು ಅಂತೇಳಿದರೆ, ನಮ್ಮ ಸ ನಾವು ಅಲ್ ನಾವು ಸತತ ಐವತ್ತು ವರ್ಷಗಳಿಂದ ನಮ್ಮ ಸೇವೆ ಸಲ್ಲಿಸ್ತಾನೆ ಬರ್ ಬಂದಿದ್ದೀವಿ. ಅದರಿಂದ ನಮ್ಮ ಕೆಲಸವನ್ನು ಕಾಯಂಗೊಳಿಸಿ ನಮಗೆ ಒಂದು ಕೆಲಸಕ್ಕೆ ಭದ್ರತೆಯನ್ನು ಒದಗಿಸಿಕೊಡ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಈ ಮೂಲಕ ಕೇಳ್ಕೊಳ್ತೀವಿ.